ನಾನು ಏನೇ ಸಪೋರ್ಟ್ ಇದ್ರು ನಾನು ಫ್ರೀ ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ನೀವು ಜನಗಳನ್ನ ಕರೆಸಿ ಅವರಿಗೆ ಅನುಕೂಲ ಆಗೋ ರೀತಿನಲ್ಲಿ ಅವ್ರನ್ನ ನಮ್ಮ ಹಾಸ್ಪಿಟ್ಲ್ ಕಳಿಸಿ ನಾವು ಫ್ರೀ ಆಪರೇಷನ್ ಮಾಡಿ ನಿಮ್ಗೆ ಕಳಿಸ್ತೀವಿ. ಅದು ನೀವು ಜವಾಬ್ದಾರಿ ತಗೊಂಡು ನಿಮ್ ಜವಾಬ್ದಾರಿಯಿಂದ ನಾ ಕೆಲಸ ಮಾಡ್ಕೊಟ್ರೆ ಆ ಕತ್ಲಾಗಿರೋರು ಬೆಳಕಿಗೆ ಬರ್ತಾರೆ, ಒಂದು ಅವಕಾಶ ಮಾಡ್ಕೊಡಿ ಅಂತ ನಮ್ಮ ಮಂಜುನಾಥ್ ಗೌಡ್ರು ನಮ್ಗೆ ಮಾರ್ಗದರ್ಶನ ಕೊಟ್ರು. ಆದ್ರೆ ನಾನಾದ್ರೂ ಹೇಳೋದಿಷ್ಟೇ, ಇವತ್ತು ನನ್ಗಾದ್ರೂ ಮೊನ್ನೆ ನಾನು ಹುಟ್ಟುಹಬ್ಬದಲ್ಲಿ ಸಿರಪ್ಪಗೆ ಚೇರ್ ಹಾಕೊಡ್ರ, ನಮ್ಗೊಂದು ಈ ಕತ್ಲಾಗಿರೋ ಬೆಳಕ್ ನಾನು ತರ್ಲೇಬೇಕು ಈ ತಾಲೂಕಲ್ಲಿ ಅಂತ ನಾವು ಯೋಚನೆ ಮಾಡಿದಾಗ ಇವತ್ತು ನಾವು ಪ್ರತಿ ಗ್ರಾಮ ಪಂಚಾಯತಿಗೂ ಇವತ್ತು ನಮ್ಮ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದಂತ ಮಂಜುನಾಥ್ ಗೌಡ್ರು ನಾನು ಅವಕಾಶ ಮಾಡಿಕೊಡ್ತೀನಿ, ಅದೆಷ್ಟೇ ಖರ್ಚು ಬಂದ್ರು ದಯವಿಟ್ಟು ಖರ್ಚು ಬಂದ್ರು ನಾನು ನಮ್ಮ ಇವ್ರ ಕಡೆಯಿಂದ ನಾನು ವ್ಯವಸ್ಥೆ ಮಾಡಿಸ್ಕೊಡ್ತೀನಿ. ನಿಮ್ ತಾಲೂಕಿನ ಜನ ಎಷ್ಟೇ ಜನ ಇದ್ರು ನಾನು ಆಪರೇಷನ್ ಮಾಡಿಸ್ಕೊಡ್ತೀನಿ, ನಿನ್ನ ಜವಾಬ್ದಾರಿ ತಗೊಂಡು ನಿನ್ ಕೆಲಸ ಮಾಡುವಂತ ಒಂದು ಮಾರ್ಗದರ್ಶನ ಕೊಟ್ರು. ಆ ಮಾರ್ಗದರ್ಶನದಲ್ಲಿ ನಾನು ಏನ್ ಇವತ್ತು ನಮ್ಮ ಆತ್ಮೀಯರು ಆದಂತ ಉಗ್ರೇಶಣ್ಣನವರ ಅಭಿಮಾನಿ ಬಳಗದವರು, ಆಗ ನನ್ನ ಸಹೋದರಿ ಯಶೋ ಮತ್ತು ಇನ್ನೊಬ್ಳು ವನಿತಾ, ಇವತ್ತು ಅವರೆಲ್ಲ ರಿಸ್ಕ್ ತಗೊಂಡು ಇವತ್ತು ಪ್ರತಿ ಗ್ರಾಮ ಪಂಚಾಯತಿಗೆ ಒಂದು ಟಾಮ್ ಹಾಕ್ಸಿ ಇವತ್ತು ಒಂದು 100 ಜನ ಒಂದು ಪ್ರತಿ ಗ್ರಾಮ ಪಂಚಾಯತಿಗೆ 100-120 ಜನ ಇವತ್ತು ಬಂದು ಕಣ್ಣು ಟೆಸ್ಟ್ ಮಾಡಿಸ್ಕೊಂಡು ಹೋಗೋಂತ ಒಂದು ಅವಕಾಶ ಮಾಡಿದ್ದಾರೆ. ಇವತ್ತು ಸಹ ನಿಮ್ಗೆ ಹೇಳೋದು ಇಷ್ಟೇ, ಪ್ರತಿಯೊಂದು ಯಾವುದೇ ಒಂದು ಖರ್ಚು ಇಲ್ಲದ ರೀತಿನಲ್ಲಿ ನಿಮ್ಗೆ ಆಪರೇಷನ್ ಮಾಡಿಸಿ ನಮ್ಮ ಮಂಜುನಾಥ್ ಗೌಡ್ರು ನಿಮ್ಮನ್ನು ಕರ್ಕೊಂಡೋಗಿ ಆಪರೇಷನ್ ಮಾಡಿಸಿ ಊಟ ತಿಂಡಿ ಖರ್ಚಿಂದ ಕರ್ಕೊಂಬಂದು ಇವತ್ತು ಎಲ್ಲಿಂದ ನಿಮ್ಗೆ ಕರ್ಕೊಂಡೋಗಿರ್ತಾರೋ ಅಲ್ಲಿ ಕರ್ಕೊಂಬಂದು ನಿಮ್ಗೆ ಆಪರೇಷನ್ ಮಾಡಿ ತಂದು ಬಿಡ್ತಾರೆ. ನಾವು ಇಲ್ಲಿಂದ ನಿಮ್ಮ ಊರುಗಳಿಗೆ ಮುಟ್ಸಕ್ಕೆ ನಾವು ಜವಾಬ್ದಾರಿ ತಗೊಂತೀವಿ. ಆ ದೆಸೆಯಿಂದನ ನೀವೆಲ್ಲರೂ ಇವತ್ತು ಯಾರು ಕತ್ಲಲ್ಲಿರೋ ಅಂತ ಅವಶ್ಯಕತೆ ಇಲ್ಲ. ಇವತ್ತು ಅದೇನೇ ಖರ್ಚು ಬಂದ್ರು, ಏನೇ ನಿಮ್ಗೆ ಊಟ ಉಪಚಾರದ ಏನೇ ಖರ್ಚು ಬಂದ್ರು ನಾವು ಜವಾಬ್ದಾರಿ ತಗೊಂತೀವಿ. ಇವತ್ತು ನಮ್ಮ ಅಭಿಮಾನಿಗಳು ಜವಾಬ್ದಾರಿ ತಗೊಂಡಿದ್ದಾರೆ. ಆ ದೆಸೆಯಿಂದನ ಇವತ್ತು ಇಡೀ ತಾಲೂಕಿಗೆ ಪ್ರತಿ ಒಂದು ವಾರ ಒಂದು ಗ್ರಾಮ ಪಂಚಾಯತಿ ವ್ಯವಸ್ಥೆ ಮಾಡುವಂತ ಒಂದು ಕಾರ್ಯಕ್ರಮ ನಮ್ಮ ಲಯನ್ಸ್ ಕ್ಲಬ್ ವತಿಯಿಂದ ಮತ್ತೆ ನಮ್ಮ ಏನು ಉಗ್ರೇಶಣ್ಣನವರ ಅಭಿಮಾನಿ ಬಳಗದಿಂದ ಇವತ್ತು ಎಲ್ಲರೂ ನಮ್ಮ ಆತ್ಮೀಯ ನನ್ನ ಸಹೋದರರಾದಂತ ಎಲ್ಲರೂ ಈ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದಾರೆ. ಇದು ಉಪಯೋಗ ಆಗ್ಬೇಕು. ಯಾಕೆಂದ್ರೆ ಶ್ರೀಮಂತರು 50,000 ಆಗ್ಲಿ ಲಕ್ಷ ಆಗ್ಲಿ ಅವ್ರು ಹೋಗಿ ಎಲ್ಲಾದ್ರೂ ಹೋಗಿ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಿಗೆ ಬೆಂಗಳೂರಾಗ್ಲಿ ಎಲ್ಲೋ ಒಂದ್ ಕಡೆ ತೋರಿಸಿ ಅವ್ರು ಆಪರೇಷನ್ ಮಾಡ್ಕೊಂಡ್ ಬರ್ತಾರೆ. ಇವತ್ತು ನಮ್ಮ ಹಳ್ಳಿಗಾಡಿನ ಪ್ರದೇಶದಲ್ಲಿ ಇವತ್ತು ನಾವು 5,000 ಕೊಟ್ಟು ಆಪರೇಷನ್ ಮಾಡ್ಸಕ್ಕೂ ಹಿಂದೆ ಮುಂದೆ ನೋಡುವಂತ ಪರಿಸ್ಥಿತಿ ಇವತ್ತು ನಾವು ನಿರ್ಮಾಣ ಆಗೈತೆ. ಯಾಕೆಂದ್ರೆ ನಮ್ಮಲ್ಲಿ ಒಳ್ಳೆ ಬೆಳೆ ಇಲ್ಲ, ನೀರಿಲ್ಲ. ಆ ಪರಿಸ್ಥಿತಿ ಇವತ್ತು ನಾವು ರೈತರು ಎಲ್ಲ ಬಹಳ ಬಡತನಕ್ಕೆ ಬಂದಿದ್ದೀವಿ. ಆ ದೆಸೆಯಿಂದ ನಾವು ಏನ್ ನಮ್ಮ ಮುಖಂಡರುಗಳು ಜವಾಬ್ದಾರಿ ತಗೊಂಡು ನಿಮ್ಗೆ ಆಪರೇಷನ್ ಮಾಡಿಸಿ ತಂದು ಬಿಡ್ತಾರೆ. ಇದನ್ನ ಪ್ರತಿ ಗ್ರಾಮ ಪಂಚಾಯತಿನಲ್ಲಿ ನೀವು ಸದುಪಯೋಗ ಪಡಿಸ್ಕೋಬೇಕು. ನಾನು ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಕೈ ಮುಗ್ದು ಹೇಳ್ತೇನೆ, ಯಾವುದೋ ತೊಂದರೆ ಆಗದ ರೀತಿನಲ್ಲಿ ಯಾಕೆಂದ್ರೆ ನಾನು ಒಂದು ಸ್ವಲ್ಪ ಸ್ವಾರ್ಥ, ಯಾಕೆಂದ್ರೆ ನನ್ನ ಕೊಟ್ಟ ಪಂಚಾಯತಿನಲ್ಲಿ ನಾನು ಯಾಕೆ ಫಸ್ಟ್ ಮಾಡಿಸ್ಬಾರ್ದು? ಈಗ ಟೌನ್ ನಲ್ಲಿ ಆದ್ರೆ ಯಾರೋ ಹಾಸ್ಪಿಟ್ಲ್ಗಳು ಇರ್ತಾರೆ, ಎಲ್ಲೋ ಒಂದ್ ಕಡೆ ಅವ್ರು ತೋರಿಸ್ಕೊಂಡು ಹೋಗ್ತಾರೆ. ಆ ಸ್ವಾರ್ಥದಿಂದ ನಾನು ಸಹ ನಮ್ಮ ಮಂಜುನಾಥ ಗೌಡ್ರಿಗೆ ಹೇಳಿ, ಇಲ್ಲ ಸರ್, ನನ್ನ ಕೊಟ್ಟ ಪಂಚಾಯತಿ ನಮ್ಮ ಸ್ವಂತ ಪಂಚಾಯತಿ, ನಾನು ನಮ್ಮ ಪಂಚಾಯತಿ ಊರ್ ಬರೋದು ಆದ್ಲೂರು, ಆ ದೆಸೆಯಿಂದ ನಾನು ಕೊಟ್ಟ ಪಂಚಾಯತಿನೇ ಮೊದಲನೇದೇ ಕೊಟ್ಟ ಪಂಚಾಯತಿಯಲ್ಲಿ ಮಾಡ್ತೇನೆ, ಆಮೇಕಿಂದ ನೆಕ್ಸ್ಟ್ ಬೇರೆ ಪಂಚಾಯತಿಗೆ ಹೋಗೋಣ ಅಂತ ಅವ್ರನ್ನ ಕೇಳಿದಾಗ, ಆಯ್ತಪ್ಪ, ಇಲ್ಲ ನೀನ್ ಫಸ್ಟ್ ಕೊಟ್ಟ ಪಂಚಾಯತಿಯಲ್ಲೇ ಮಾಡಿಸು ಅಂತ ಹೇಳಿದ್ದಾರೆ. ಆ ದೆಸೆಯಿಂದ ನನಗೆ ಆಸೆ, ಯಾಕೆಂದ್ರೆ ಈ ತಾಲೂಕಲ್ಲಿ ಕತ್ಲಲ್ಲಿರೋನ್ನ ಬೆಳಕಿಗೆ ತಂದು ಕೊಡ್ಬೇಕು ಎಂಬುದು ಒಂದು ಆಸೆ ನನಗಿದೆ. ಆ ಆಸೆ ನಮ್ ಕೈ ಜೋಡಿಸಿದ್ದಾರೆ ಮಂಜುನಾಥ್ ಗೌಡ್ರು. ನಮ್ಮ ಆತ್ಮೀಯ ವೇದಿಕೆ ಮೇಲಿರುವ ಎಲ್ಲ ಲಯನ್ಸ್ ಕ್ಲಬ್ ವತಿಯಿಂದ ಏನು ಎಲ್ಲಾ ಡೈರೆಕ್ಟರ್ಗಳಿದ್ದಾರೆ, ಮತ್ತೆ ಏನು ಬಡವರ ಮಕ್ಕಳಿಗೆ ಒಂದು ಸ್ಕೂಲಲ್ಲಿ, ಒಂದು PU ಕಾಲೇಜಲ್ಲಿ ಇವತ್ತು ಲಯನ್ಸ್ ಕ್ಲಬ್ ವತಿಯಿಂದ ಇವತ್ತು 5 ಕಂಪ್ಯೂಟರ್ ಕೊಡ ಅಂತ ಒಂದು ತೀರ್ಮಾನ ತಗೊಂಡಿದ್ದಾರೆ. ಇವತ್ತು 13ನೇ ತಾರೀಕು ಒಂದು ಬಡವರ ಮಕ್ಕಳು, ಇವತ್ತು ಶ್ರೀಮಂತರ ಮಕ್ಕಳು ಕಂಪ್ಯೂಟರ್ ತಂದು ಮನೆಗೆ ಕಲ್ಕೆ ಕಲ್ಕೊಂತಾರೆ. ಆದ್ರೆ ಈ ಬಡವರ ಮಕ್ಳು ಯಾರೂನು ಮನೆಗೆ ಹೋಗಿ 60,000 70,000 ತಂದು ಒಂದು ಕಂಪ್ಯೂಟರ್ ತಂದು ಇಕ್ಕಣಕ್ಕಾಗಲ್ಲ. ಆ ದೆಸೆಯಿಂದ ಇವತ್ತು ನಮ್ಮ ಸಿರಾ IB circle ಅಲ್ಲಿ ಇರೋಂತ PU ಕಾಲೇಜಲ್ಲಿ ಇವತ್ತು 5 6 ಸರ್ ಕೊಡ್ತಿರೋದು, 5 ಒಂದು ಕಂಪ್ಯೂಟರ್ ಕೊಡಂತ ತೀರ್ಮಾನ ನಮ್ಮ ಲಯನ್ಸ್ ಕ್ಲಬ್ ಅಲ್ಲಿ ತಗೊಂಡಿದ್ವಿ. ಈಗ ಹೊಸದಾಗಿ ಈ ಲಯನ್ಸ್ ಕ್ಲಬ್ ಈ ಶಿರಾದಲ್ಲಿ ಮೊನ್ನೆ ಈಗ 13ನೇ ತಾರೀಕು ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಆ ಉದ್ಘಾಟನೆಗೆ ಮುಂಚೆಗೆನೆ ನಾವು ಇದೆಲ್ಲ ಕಾರ್ಯಕ್ರಮನ ಮಾಡಿ 13ನೇ ತಾರೀಕು ಉದ್ಘಾಟನೆ ಮಾಡ್ತಾ ಇದೀವಿ. ಅವತ್ತು ಸಹ ನಮ್ಮ ಯಾರು ಇದ್ರು ಎಲ್ಲ ನಮ್ಮ ಆತ್ಮೀಯರು ಸ್ನೇಹಿತರು ನೀವೆಲ್ಲ ಬರ್ಬೇಕು ಅಂತೆಲ್ಲ ಅದು ನಾನಾದ್ರೂ ಹೇಳ್ತಾ.
ಅಣ್ಣ ಇಲ್ಲ ಅಣ್ಣ. ಅಣ್ಣ ಮುಂದೆ ನೋಡಿ ಒಂದು ಸ್ವಲ್ಪ. ಅಣ್ಣ ಈ ಕಡೆ ನೋಡೋಣ ಅಣ್ಣ.
ವಿದ್ಯೆ ಸಿದ್ಧಿ ಪುದೆ ಮಗೆ ವಿನಾಯಕ, ಗಣನಾಯಕ ನೀನೇ ವಿನಾಯಕ, ಗಣನಾಯಕ ನೀನೇ ವಿನಾಯಕ.
ಸ್ವಾಗತವನ್ನು ಬಯಸ್ತೇನೆ.
ರಘು ಮಾಜಿ.
ಹಾಗೆ ಮತ್ತು ಇದೇ ತುಂಬ ಹೃದಯದ ಸ್ವಾಗತ ಕೋರ್ತಾ ಚಂದ್ರಶೇಖರ್ ಅವರಿಗೆ ನಾವು ಸ್ವಾಗತವನ್ನು ಕೋರ್ತಾ, ಮತ್ತು ಎಲ್ಲದಕ್ಕಿಂತ ತಂದೆ ತಾಯಂದ್ರುಗಳು ಎಲ್ಲ ವೃದ್ಧಾಪರು ಎಲ್ಲ ಬಂದಿರ್ತೈತೆ ಮತ್ತು ಗ್ರಾಮಸ್ಥರಿಗೂ ನಾನು ಸ್ವಾಗತವನ್ನು ಕೋರ್ತಾ, ಎಲ್ಲ ಸಿಬ್ಬಂದಿಗಳಿವರೆಗೂ ಸ್ವಾಗತವನ್ನು ಕೋರ್ತಾ.
ಕೂದಲು ಬೆಳಗಾಗೋದು ಎಷ್ಟು ಸಹಜನೋ ಕಣ್ಣಿನ ಪೊರೆ ಬರೋದು ಅಷ್ಟೇ ಸಹಜ. ನಮ್ಮ ಮೂಳೆ ಡಾಕ್ಟರ್ ಇದ್ದಾರೆ, ಇತ್ತೀಚೆಗೆ ಮೂಳೆ ಮೊಣಕಾಲು ಮೂಳೆ ಸವಿಯೋದು ಸಹಿತ ಎಲ್ಲರನ್ನು ಹಿಂಗೆ ಬಂಕರ್ಗಾಲ್ ಇಟ್ಕೊಂಡು ನಡೆದಾಡೋದು ಸಹಿತ ಅಷ್ಟೇ ಸಹಜ ಆಗಿದೆ.
ಆ ವಿಷಯವನ್ನ ಮನಗಂಡು ನಾನು ಮೊನ್ನೆ ಉಗ್ರೇಶ್ ಅಣ್ಣವರು ತಮ್ಮ ಬರ್ತ್ಡೇ ಆಚರಿಸ್ಕೊಳ್ತೀವಿ ಅಂತ ಅಂದಾಗ ನಾನೊಂದು ವಿಚಾರ ಪ್ರಸ್ತಾಪ ಮಾಡಿದೆ. ನಾನು ನೇತ್ರಾಧಿಕಾರಿಯಾಗಿ ಆರೋಗ್ಯ ಇಲಾಖೆಯಲ್ಲಿ 38 ವರ್ಷಗಳ ಸೇವೆಯನ್ನ ಮಾಡಿದ್ದೇನೆ. ನಂದು ಇದೇ ತಾಲೂಕು ಬೆಜ್ಜಿಹಳ್ಳಿ ಗ್ರಾಮ. ನನ್ನ ಮಗನು ಸಹಿತ ಡಾಕ್ಟರ್ ಭರತ್ ಗೌಡ ಇಲ್ಲಿ ಶಿರಾದಲ್ಲಿ ಸಹಿತ ರಘು ಆಸ್ಪತ್ರೆಯಲ್ಲಿ ಮೂಳೆ ತಜ್ಞರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಸೊಸೆನೂ ಸಹಿತ ಶ್ರೀದೇವಿ ಆಸ್ಪತ್ರೆಯಲ್ಲಿ ಫಿಸಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕಾಗಿನ ನೀವು ನಿಮ್ಮ ಜನಗಳಿಗೆ ಏನಾರು ಅನುಕೂಲ ಮಾಡೋದಿದ್ರೆ ಆರೋಗ್ಯ ಕೊಡ್ರಿ ಜನಕ್ಕೆ. ಆರೋಗ್ಯ ಕೊಟ್ರೆ ನೀವು ಯಾವ ದುಡ್ಡು ಕಾಸು ಯಾವ ಕೊಡ್ಬೇಡ್ರಿ, ಅವರೇ ದುಡ್ಕೊಂಡು ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಂತಾರೆ ಅಂತ ಹೇಳಿ ಸಲಹೆ ಕೊಟ್ಟಾಗ ಇದು ಒಳ್ಳೆ ಸಲಹೆ ಅಂತೇಳಿ ಅವರು ತಮ್ಮ ಬರ್ತ್ಡೇಗೆ ಜನವರಿ 1ನೇ ತಾರೀಕು ಒಂದು ಆರೋಗ್ಯ ಶಿಬಿರವನ್ನು ಮಾಡಿದ್ರು. ನಮಗೆ ಶಂಕರ್ ಆಸ್ಪತ್ರೆ ಬೆಂಗಳೂರಿನವರು ಹಾಗೂ ಮತ್ತೆ ಶ್ರೀದೇವಿ ಹಾಸ್ಪಿಟ್ಲ್ ಅವರು ಬಂದು ಅವತ್ತು ಬಹಳಷ್ಟು ಜನಕ್ಕೆ ಅವತ್ತು ಎಂಜಿಯೋಗ್ರಫಿ ಆಗ್ಬೋದು, ECG ಆಗ್ಬೋದು, ಕಿವಿ ಮೂಗು ಗಂಟ್ಲದಾಗ್ಬೋದು, ಕಣ್ಣಿಂದಾಗ್ಬೋದು ಎಲ್ಲ ಚೆಕಪ್ ಮಾಡಿ ಕೆಲವೊಂದು ಅನುಕೂಲಗಳನ್ನು ಮಾಡಿಕೊಟ್ರು. ಮುಂದಿನ ಭಾಗವಾಗಿ ನಾವಿಲ್ಲಿ ಲಯನ್ಸ್ ಕ್ಲಬ್ ಅಂತ ಹೇಳ್ಕೊಂಡು ಶಿರಾದಲ್ಲಿ ಒಂದು ಕ್ಲಬ್ ಅನ್ನ ಮಾಡ್ಕೊಂಡ್ವಿ. ಕ್ಲಬ್ ಅನ್ನ ಮಾಡ್ಕೊಂಡಾಗ ಇಲ್ಲಿರ್ತಕ್ಕಂಥ ಮಲ್ಲೇಶಣ್ಣವರು ಸಹಿತ ನಮ್ಮ ಕ್ಲಬ್ಬಿನ ಸದಸ್ಯರಿದ್ದಾರೆ. ಈಗ ಅವರು ಬರೇ ಮಲ್ಲೇಶಣ್ಣಲ್ಲ, ಈಗ ಲಯನ್ ಮಲ್ಲೇಶಣ್ಣವರು. ನಮ್ಮ ಉಗ್ರೇಶಣ್ಣವನ್ನು ಸಹಿತ ನಮ್ಮ ಲಯನ್ಸ್ ಕ್ಲಬ್ ಸದಸ್ಯರನ್ನು ಮಾಡ್ಕೊಂಡಿದೀವಿ. ಅವರು ಲಯನ್ ಉಗ್ರೇಶಣ್ಣವರಿದ್ದಾರೆ. ಹೀಗೆ 23 ಜನ ಸದಸ್ಯರು ಸೇರಿ ನಾವು ಲಯನ್ಸ್ ಕ್ಲಬ್ ಅನ್ನ ಮಾಡ್ಕೊಂಡಿದ್ವಿ. ಈ ಸಂದರ್ಭದಲ್ಲಿ ನಮ್ಮ ಮುಖ್ಯವಾದ ಉದ್ದೇಶ ಒಂದೇ, ನಾವು ನಮ್ಮ ಇದು ಏನಿದೆ ಬರದ ನಾಡು ಅಂತಾನೆ ಫೇಮಸ್ ಆಗಿದೆ. ವರ್ಷದಾಗ ಎರಡ ಮೂರ ಮಳೆ ಬಂದ್ರೆ ಬಹಳ ಹೆಚ್ಚು. ಇಂಥ ಸಂದರ್ಭದಲ್ಲಿ ನಾವ್ ಇಲ್ಲಿ ಜನಕ್ಕೆ ಕೊನೆ ಪಕ್ಷ ನಮ್ ಕಡೆ ಏನಾಗ್ತದೆ ಒಂದು ಸಹಾಯ ಮಾಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿದಾಗ ನಮ್ಗ ಜೊತೆಗೂಡಿದ್ದು ತುಮಕೂರಿನಲ್ಲಿ ಇರ್ತಕ್ಕಂಥ ನೇತ್ರದೀಪ ಆಸ್ಪತ್ರೆ ಅವರು. ಅವ್ರು ಹೇಳಿದ್ರು, ನೀವು ಮಾಡಿ ಸರ್, ವಾರದಲ್ಲಿ ಒಂದು ಕ್ಯಾಂಪ್ ಮಾಡಿ, ನೀವು ಯಾವ ಊರಾಗರ ಮಾಡಿ, ನಾವು ಬಂದು ನಿಮ್ಗೆ ನಾವು ಕ್ಯಾಂಪ್ ಮಾಡಿ ಕೊಡ್ತೀವಿ. ಪ್ರತಿಯೊಂದು ಕ್ಯಾಂಪ್ ಅಲ್ಲೂ ಸಹಿತ ನೀವು 25ರಿಂದ 30 ಜನ ಸೇರ್ಸಿರಿ, ನಮ್ದೇ ಬಸ್ಸಲ್ಲಿ ಕರ್ಕೊಂಡೋಗಿ ಉಚಿತವಾಗಿ ಊಟ ಉಪಚಾರ ಎಲ್ಲ ಔಷಧಿ ಎಲ್ಲ ಮಾಡಿ, ನೀವು ಯಾವೊಬ್ಬ ಮನುಷ್ಯ 50-60 ಸಾವಿರ ರೂಪಾಯಿ ಖರ್ಚು ಮಾಡಿ ಲೆನ್ಸ್ ಹಾಕೊಂಡು ಆಪರೇಷನ್ ಮಾಡ್ಕೊಂಡು ಬರ್ತದಲ್ಲ, ಅದನ್ನೇ ಅಷ್ಟೇ ಕ್ವಾಲಿಟಿ ನಿಮ್ಗೆ ಫ್ರೀ ಮಾಡ್ಕೊಡ್ತೀವಿ ಅಂತ ಹೇಳ್ಕೊಂಡು ಅವರು ಕೈ ಜೋಡಿಸಿದ್ದಾರೆ. ಅದರಿಂದ ನಾವು ಪ್ರತಿ ವಾರದಲ್ಲಿ ಒಂದು ಕ್ಯಾಂಪ್ ಮಾಡ್ಬೇಕು ಅಂತ ಹೇಳಿ ಉಗ್ರೇಶ್ ಅಣ್ಣವ್ರಿಗೆ ಅಂದಾಗ, ಅಣ್ಣ ನಮ್ಮಲ್ಲಿ 31 32 ಗ್ರಾಮ
ಯಾವುದೇ ಆದ್ರೂ ಅದು ಉತ್ಪ್ರೇಕ್ಷೆ ಆಗುತ್ತೆ. ಇದು ಒಂದು ಕತ್ತಲಲ್ಲಿ ಇರ್ತಕ್ಕಂಥವ್ರಿಗೆ ಬೆಳಕು ಕೊಡ್ತಕ್ಕಂಥ ಒಂದು ಒಂದು ಅದ್ಭುತವಾದ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮವನ್ನ ಇವತ್ತು ನಮ್ಮ ಲಯನ್ಸ್ ಕ್ಲಬ್ನವರು ಇವತ್ತು ಅವ್ರನ್ನ ಕರ್ಸಿ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ತುಂಬಾ ಸಂತೋಷವಾಗಿರ್ತಕ್ಕಂಥ ವಿಚಾರ. ಇವತ್ತು ಕೋಟಿಗಟ್ಟಲೆ ದುಡ್ಡು ಕೊಟ್ರು ಇವತ್ತು ಕಣ್ ಕಾಣದೇ ಇರ್ತಕ್ಕಂಥ ಸಂದರ್ಭಗಳು ಎಷ್ಟೋ ಜನಗಳು ನೀವು ನೋಡ್ತೀರಾ. ಆಪರೇಷನ್ ಮಾಡ್ಸಿರೋ ಆಗದೆ ಇರ್ತಕ್ಕಂಥವು, ಅವರು ಇವು ಪ್ರಪಂಚನೇ ನೋಡಕ್ ಆಗ್ತಾ ಇರ್ತಕ್ಕಂಥ ಸನ್ನಿವೇಶವನ್ನ ತಾವು ಇಂಥ ಕಾಲದಲ್ಲಿ ನೋಡ್ತಾ ಇದ್ದಂಥದ್ರಲ್ಲಿ ಇವತ್ತು ವಯಸ್ಸಾದವ್ರಿಗೆ, ಕಣ್ಣು ರೆಪ್ಪೆ ಬಂದಿರ್ತಕ್ಕಂಥವ್ರಿಗೆ ಇವತ್ತು ಪ್ರೈವೇಟ್ ಅಲ್ಲಿ ಹೋಗಿ ಆಪರೇಷನ್ಗಳು ಮಾಡಿಸ್ಕೊಂಬಂದ್ರೆ ಸುಮಾರು 30, 40, 50 ಸಾವಿರ ತನಕ ದಂಡ ಫೀಸ್ ಕಟ್ಟಿ ಇವತ್ತು ಮಾಡಕ್ ಆಗದೆ ಇರ್ತಕ್ಕಂತ ಒಬ್ಬ ನಮ್ಮ ಬಡ ಮಧ್ಯಮ ವರ್ಗದವರಿಗೆ ಇವತ್ತು ಆ ಕಣ್ಣಿನ ಆಸ್ಪತ್ರೆ ಮತ್ತು ನಮ್ಮ ಲಯನ್ಸ್ ಕ್ಲಬ್ ವತಿಯಿಂದ ಇವತ್ತು ಒಂದು ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಹಿಂದೆ 1ನೇ ತಾರೀಕು 2025 ನಮ್ಮ ಉಗ್ರೇಶ್ವರ ಹುಟ್ಟುಹಬ್ಬ ದಿವಸ ಸುಮಾರು 80 ಜನ ಅಲ್ವಾ ಸರ್? 80 ಜನಕ್ಕೆ ಕಣ್ಣಿನ ಆಪರೇಷನ್ ಅನ್ನ ಅವರ ಸ್ವಂತ ಖರ್ಚಿನಿಂದ ಕರ್ಕೊಂಡೋಗಿ ಆಪರೇಷನ್ ಮಾಡಿಸಿ, ಅದೇ ಮಾರನೇ ದಿವಸನೇ ಅಂತ ನೀಟಾಗಿ ಅವ್ರಿಗೆ ಊಟ ತಿಂಡಿ ವ್ಯವಸ್ಥೆಯನ್ನು ಮಾಡಿ ತಂದು ಇಲ್ಲಿಗೆ ಅವ್ರ ಮನೆಗಳಿಗೆ ಸಮೇತ ಆಟೋಗಳಲ್ಲಿ ಕಳಿಸಿಕೊಟ್ಟಿರ್ತಕ್ಕಂಥ ನಿದರ್ಶನಗಳನ್ನ ತಾವು ನೋಡಿದ್ದೀರ. ಆದ್ರಿಂದ ನಾನಾದ್ರೂ ಹೇಳೋದಿಷ್ಟೇ, ನಾವು ಮಾಡಿಸ್ಕೊಂಡು ಹೋಗ್ತೀವಿ, ಇನ್ನೊಬ್ರು ಯಾರಾದ್ರೂ ಆತರ ಕಷ್ಟದಲ್ಲಿ ಇರ್ತಕ್ಕಂಥವ್ರಿಗೆ ನೀವು ಹೇಳಿ ಇಂಥ ಕಡೆ ಮಾಡ್ತಾ ಇದಾರೆ, ಪ್ರಚಾರ ಮಾಡಿ. ಈಗ ಇಲ್ಲಿ ಮಾಡ್ತೀವಿ ಕೊಟ್ಟದಲ್ಲಿ, ನೆಕ್ಸ್ಟ್ ಮಂತ್ ಎಲ್ಲರೂ ಒಂದೊಂದು ಪಂಚಾಯತಿ ಒಂದು ವೈಸ್ ಮಾಡ್ಬೇಕು ಅಂತ ನಾನು ಅವರು ಅಧ್ಯಕ್ಷ ಹತ್ರ ಮೊನ್ನೆ ಮನವಿ ಮಾಡಿದಾಗ ಪ್ರತಿ ಪಂಚಾಯತಿನಲ್ಲೂ ಒಂದು ತಿಂಗಳಿಗೆ ಒಂದ್ಸರಿ ಒಂದು ಪಂಚಾಯತಿನಲ್ಲಿ ಒಂದು ಕ್ಯಾಂಪ್ ಮಾಡಿ ಮಾಡ್ಬೇಕು ಅನ್ನೋ ಒಂದು ಉದ್ದೇಶವನ್ನ ಈ ಲಯನ್ಸ್ ಕ್ಲಬ್ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಆದ್ರಿಂದ ಮುಂದಿನ ತಿಂಗಳು ನಮ್ಮ ದೇವಸ್ಥಾನ ತೊಗರುಗುಂಟೆ ಅಮ್ಮಾಜಿ ಚೌಟ್ರಿ ಹತ್ರನೇ ಮಾಡ್ಬೇಕು ಅನ್ನೋ ಉದ್ದೇಶನೂ ನಾವು ಇಟ್ಕೊಂಡಿದೀವಿ. ಆ ಡೇಟ್ ಅನ್ನು ಸಹ ತಮ್ಗೆ ತಿಳಿಸ್ತೀನಿ.